ಇನ್ನು ಬೆಂಗಳೂರಿನಿಂದ ಮಹೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಮಹೇಶ್ ಅವರೇ,
ಹಾಂ ಸರ್, ಹೇಳಿ ಸರ್.
ಹೇಳಿ, ಏನ್ ಪ್ರಶ್ನೆ ಇದೆ ಕೇಳಿ, ಡಾಕ್ಟರ್ ಇದ್ದಾರೆ.
ಅದೇ ಸರ್, ಅದು ತುಂಬ ಚಿಕ್ಕದಿತ್ತು, ಅದ್ರ ಸಲುವಾಗಿ ಕಾಲ್ ಮಾಡಿದ್ದೆ ಸರ್.
ಹ್ಮ್ ಹ್ಮ್ ನಿಮಿರಿಕೆ ಉಂಟಾದಾಗ ಎಷ್ಟು ಇಂಚ್ ಇರ್ತದೆ ಮಹೇಶ್?
ಒಂದು ಸರ್, ಒಂದು ತ್ರೀಯಿಂದ ಫೋರ್ ಇಂಚ್ ತನಕ ಇರ್ಬೋದು ಸರ್.
ಹಾ, ಅದೇ ಅದಕ್ಕೆ ಸ್ವಲ್ಪ ಸ್ಮಾಲ್ ಪೀನಿಸ್ ಅಥವಾ ಚಿಕ್ಕ ಶಿಶ್ನು ಅಂತ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ತಾನೇ ಕಲಬುರ್ಗಿಯಿಂದ ಒಬ್ರು ಫೋನ್ ಮಾಡಿದ್ರು, ಅದು ಉತ್ತರ ನೀವು ಕೇಳಿದ್ರಿ ಅಂತ ಅನ್ಸುತ್ತೆ.
ಹಾಂ
ಈ ಶಿಶ್ನ ಉದ್ದ ಮಾಡೋದಕ್ಕೆ ಹಲವಾರು ತಂತ್ರಗಳು, ಯಂತ್ರಗಳು ಮತ್ತು ಮಾಹಿತಿಗಳಿದೆ.
ಹಾಂ ಸರ್.
ಸುಮಾರು ಹತ್ತು ವಿವಿಧವಾದ ಟೆಕ್ನಿಕ್ಸ್ ಇದೆ.
ಹಾಂ
ಅದರಲ್ಲಿ ಮೊಟ್ಟ ಮೊದಲನೇದಂದ್ರೆ P R P injection,
ಹಾಂ ಸರ್.
so ಅದನ್ನು ಹ್ಮ್ ಹ್ಮ್
platelet rich plasma injection, ಜೊತೆಗೆ vacuum pump, penile oil, penile jelqing device, penile tractions, penile ಮಾತ್ರೆಗಳು, ಪೀನೈಲ್ ವೆಯ್ಟ್ಸು ಮತ್ತು ಆಕ್ಯುಪಂಚರ್ ಚಿಕಿತ್ಸೆ, ಲೇಸರ್ ಚಿಕಿತ್ಸೆ, vacuum therapy, hydrotherapy, pneumotherapy, ಇಷ್ಟು ಚಿಕಿತ್ಸೆಗಳು ಇದೆ.
ಹಾಂ.
ಓಕೆ,
ಇವುಗಳನ್ನೆಲ್ಲವನ್ನು ಬಳಸಿ ಈ ಶಿಶ್ನುವಿನ ಗಾತ್ರವನ್ನು, ಅಂದ್ರೆ ಲೆಂತ್, ಗರ್ತ್, ಸ್ಟ್ರೆಂತ್, ಉದ್ದ, ದಪ್ಪ ಮತ್ತು ಗಾತ್ರವನ್ನ ಹಿಗ್ಗಿಸ್ಬೋದು, ಜಾಸ್ತಿ ಮಾಡ್ಬೋದು.
ಎಸ್.